ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತಿಮೊಥೆಯನಿಗೆ ಬರೆದ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 5ನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ಶುದ್ಧ ಹೃದಯ, ಒಳ್ಳೆ ಮನಸ್ಸಾಕ್ಷಿ, ನಿಷ್ಕಪಟವಾದ ನಂಬಿಕೆ ಎಂಬಿವುಗಳಿಂದ ಹುಟ್ಟಿದ ಪ್ರೀತಿಯೇ ದೇವವಾಕ್ಯೋಪದೇಶದ ಗುರಿಯಾಗಿದೆ. ಈ ವಾಕ್ಯದಲ್ಲಿ ನೋಡುವಾಗ ದೇವರ ವಾಕ್ಯೋಪದೇಶದ ಗುರಿ ಏನೆಂಬುದಾಗಿ ನೋಡುವಾಗ ಶುದ್ಧ ಹೃದಯ, ಒಳ್ಳೆ ಮನಸ್ಸಾಕ್ಷಿ, ನಿಷ್ಕಪಟವಾದ ನಂಬಿಕೆ, ಪ್ರೀತಿ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ದೇವರ ವಾಕ್ಯ ಉಪದೇಶದ ಗುರಿ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನ ಪ್ರತಿ ಒಂದು ಮಾತುಗಳು, ಆತನ ಶುದ್ಧ ಹೃದಯ, ಒಳ್ಳೆಯ ಮನಸ್ಸಾಕ್ಷಿ, ನಿಷ್ಕಪಟವಾದ ನಂಬಿಕೆಯ ಪ್ರೀತಿಯ ವಿಷಯವಾಗಿ ಈ ವಾಕ್ಯದಲ್ಲಿ ನಾವು ನೋಡುವಂತವರಾಗಿದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನ ಮಕ್ಕಳಾದಂತ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ ಈ ಲೋಕದಲ್ಲಿ? ನಮ್ಮದೇ ಆದಂತಹ ಶುದ್ಧ ಹೃದಯ, ಒಳ್ಳೆಯ ಮನಸ್ಸಾಕ್ಷಿ, ನಿಷ್ಕಪಟವಾದ ನಂಬಿಕೆ, ಪ್ರೀತಿ ನಮ್ಮಲ್ಲಿದೆನಾ? ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮಲ್ಲಿ ಶುದ್ಧ ಹೃದಯ ಇರುವಾಗ ಈ ಲೋಕದಲ್ಲಿ ಅನೇಕ ಜನರಿಗೆ ನಾವು ಪ್ರೀತಿಸುವಂತವರಾಗಿದ್ದೇವೆ. ಈ ಲೋಕದ ಜನರಿಗೆ ಕಷ್ಟ, ವೇದನೆ, ನೋವು, ದುಃಖ ಎಂಬುದಾಗಿ ಹೇಳುವಾಗ ನಮ್ಮ ಶುದ್ಧ ಹೃದಯದ ಮೂಲಕ ಅವರನ್ನು ಪ್ರೀತಿಸುವುದಕ್ಕಾಗಿ, ಕರುಣಿಸುವುದಕ್ಕಾಗಿ, ಸಂತೈಸುವುದಕ್ಕಾಗಿ ನಮ್ಮಿಂದ ಆಗುವಂತದಾಗಿದೆ. ಒಳ್ಳೆ ಮನಸ್ಸಾಕ್ಷಿ ಎಂಬುದಾಗಿ ನೋಡುವಾಗ ನಮ್ಮ ಜೀವಿತದ ಒಂದು ಒಳ್ಳೆಯ ಸಾಕ್ಷಿಯ ಜೀವಿತ ಈ ಲೋಕದ ಜನರು ನೋಡುವಾಗ ಅನೇಕ ಜನರು ಇವರದೇ ಆದಂತ ಒಂದು ಒಳ್ಳೆಯ ಸಾಕ್ಷಿ ಇದೆ, ಇವರು ಹಿಂದೆ ಈ ರೀತಿಯಾಗಿ ಜೀವಿಸಿದರು, ಈ ಒಂದು ದಿನದಲ್ಲಿ ಈ ರೀತಿಯಾಗಿ ಜೀವಿಸ್ತಾ ಇದ್ದಾರೆ ಎಂಬುದಾಗಿ ನಮ್ಮ ಒಳ್ಳೆಯ ಸಾಕ್ಷಿಯನ್ನು ಕೇಳಿ ಅನೇಕ ಜನರು ನಮ್ಮ ಬಳಿಗೆ ಬರುವಂತವರಾಗಿದ್ದಾರೆ. ಆ ಎಲ್ಲ ಮಕ್ಕಳಿಗೆ ನಾವು ಒಳ್ಳೆಯ ಮಾರ್ಗದಲ್ಲಿ ನಡೆಸುವುದಕ್ಕಾಗಿ ನಮ್ಮ ಸಾಕ್ಷಿಯ ಜೀವಿತ ತುಂಬಾ ಪ್ರಾಮುಖ್ಯವಾಗಿದೆ. ನಿಷ್ಕಪಟವಾದ ನಂಬಿಕೆ ನಮ್ಮಲ್ಲಿರುವಾಗ ಈ ಲೋಕದ ಜನರು ನಮ್ಮ ಬಳಿಗೆ ಬರುವಾಗ ನಾವೆಲ್ಲರನ್ನು ನಂಬುವಂತವರಾಗಿದ್ದೇವೆ. ಅದು ಯಾವಾಗ ಆಗುತ್ತದೆ ಎಂಬುದಾಗಿ ನೋಡುವಾಗ ನಿಷ್ಕಪಟವಾದ ನಂಬಿಕೆ ಇರುವಾಗ ನಾವು ಈ ಲೋಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೆ ನಂಬುವಂತವರಾಗಿದ್ದೇವೆ. ಆ ಒಂದು ನಂಬಿಕೆ ನಮ್ಮಲ್ಲಿದೆನಾ?
ಈ ಮೂರು ಕಾರ್ಯಗಳು ನಮ್ಮ ಜೀವಿತದಲ್ಲಿರುವಾಗ ಪ್ರೀತಿ ತಾನಾಗೆ ನಮ್ಮ ಬಳಿಗೆ ಬರುವಂತದಾಗಿ. ಈ ಲೋಕದಲ್ಲಿ ಯೇಸು ಕ್ರಿಸ್ತನು ಶುದ್ಧ ಹೃದಯವುಳ್ಳವನಾಗಿ ಜೀವಿಸಿದನು. ಒಂದು ಉದಾಹರಣೆ ನೋಡುವಾಗ, ಒಳ್ಳೆಯ ಮನಸ್ಸಾಕ್ಷಿ ಎಂಬುದಾಗಿ ನೋಡುವಾಗ, ಯೋಬನ ಜೀವಿತ. ಆತನಿಗೆ ಅನೇಕ ಕಷ್ಟಗಳು ಬಂತು. ಆಸ್ತಿ, ಅಂತಸ್ತು, ಆತನ ಹೆಂಡತಿ, ಮಕ್ಕಳು ಎಲ್ಲವೂ ನಶಿಸಿ ಹೋದರೂ ಕೂಡ ಆತನ ಸಾಕ್ಷಿ ಜೀವಿತ ಆತನು ಬಿಡಲಿಲ್ಲ. ಎಲ್ಲವೂ ದೇವರೇ ಕೊಟ್ಟನು, ದೇವರೇ ತೆಗೆದುಕೊಂಡನು, ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಎಂಬುದಾಗಿ ಆತನು ಹೇಳಿದನು. ಅಬ್ರಹಾಮನ ಜೀವಿತ ನೋಡುವಾಗ ನಿಷ್ಕಪಟವಾದ ನಂಬಿಕೆ. ಆತನ ಜೀವಿತದಲ್ಲಿ ಒಂದು ಮಗನನ್ನು ಕೊಟ್ಟನು ದೇವರು. ಮತ್ತೆ ಮಗನನ್ನು ದೇವರು ಕೇಳಿದಾಗ ಆತನು ನಂಬಿಕೆಯಿಂದ ದೇವರಿಗೆ ಕೊಟ್ಟನು. ಅಂತ ಒಂದು ನಂಬಿಕೆ ನಮ್ಮಲ್ಲಿದೆನಾ? ಈ ಒಂದು ದಿನದಲ್ಲಿ ಯೇಸು ಕ್ರಿಸ್ತನ ಶುದ್ಧ ಹೃದಯ, ಯೋಬನ ಮನಸ್ಸಾಕ್ಷಿಯನ್ನು ನೋಡುವಾಗ ಆತನಲ್ಲಿರ್ತಕ್ಕಂಥ ಎಲ್ಲ ಆಸ್ತಿ, ಅಂತಸ್ತು, ಹೆಂಡತಿ, ಮಕ್ಕಳು ಎಲ್ಲವೂ ನಶಿಸಿ ಹೋದರು. ಆತನು ದೇವರಿಗೆ ದೂಷಿಸಲಿಲ್ಲ. ಎಲ್ಲವೂ ದೇವರೇ ಕೊಟ್ಟನು, ದೇವರೇ ತೆಗೆದುಕೊಂಡನು ಎಂಬುದಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸಿದನು. ನಿಷ್ಕಪಟವಾದ ನಂಬಿಕೆಯನ್ನು ನೋಡುವಾಗ ಅಬ್ರಹಾಮನ ಜೀವಿತ, ಅಬ್ರಹಾಮನಿಗೆ ದೇವರು ಮಗನನ್ನು ಕೊಟ್ಟನು. ಮತ್ತೆ ದೇವರು ಮಗನನ್ನು ಯಜ್ಞವಾಗಿ ಅರ್ಪಿಸಿ ಎಂಬುದಾಗಿ ಹೇಳುವಾಗ ಆತನು ನಂಬಿಕೆಯಿಂದ ಯಜ್ಞ ಅರ್ಪಿಸಿದನೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ನಮ್ಮ ಹೃದಯ ಯಾವ ರೀತಿಯಾಗಿದೆ? ನಮ್ಮ ಮನಸ್ಸಾಕ್ಷಿ ಏನಾಗಿದೆ? ನಮ್ಮ ನಂಬಿಕೆ ಎಂತದಾಗಿದೆ? ನಮ್ಮಲ್ಲಿ ಪ್ರೀತಿ ಎಂತದಿದೆ? ಇದೆಲ್ಲವೂ ನಾವು ಪರೀಕ್ಷೆ ಮಾಡಿಕೊಳ್ಳುವಂತವರಾಗಬೇಕು. ದೇವರ ವಾಕ್ಯ ಉಪದೇಶದ ಗುರಿಯನ್ನು ನಾವು ನೆರವೇರಿಸಬೇಕಾದರೆ ಶುದ್ಧ ಹೃದಯರಾಗಬೇಕು, ಒಳ್ಳೆಯ ಮನಸಾಕ್ಷಿ ಉಳ್ಳವರಾಗಬೇಕು, ನಿಷ್ಕಪಟವಾದ ನಂಬಿಕೆ ನಮ್ಮಲ್ಲಿರುವಂತದ್ದಾಗಬೇಕು. ಆವಾಗ ನಾವು ದೇವರ ವಾಕ್ಯೋಪದೇಶದ ಗುರಿಯನ್ನು ನೆರವೇರಿಸುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ಒಳ್ಳೆಯ ಒಂದು ಹೃದಯ, ನಮ್ಮ ಒಂದು ಒಳ್ಳೆಯ ಮನಸ್ಸಾಕ್ಷಿ, ನಾವು ನಿಷ್ಕಪಟವಾದ ನಂಬಿಕೆ ಉಳ್ಳವರಾಗಿ ಪ್ರೀತಿಯಲ್ಲಿ ಲೋಕದಲ್ಲಿ ಜೀವಿಸುವಂತವರಾಗೋಣ. ಶುದ್ಧ ಹೃದಯ ಇಲ್ಲ ಎಂಬುದಾಗಿ ನೋಡುವಾಗ ಈ ಲೋಕದ ಜನರು ನಮ್ಮನ್ನು ಹೀಯಾಳಿಸುವಂತವರಾಗಿದ್ದಾರೆ. ನಮ್ಮ ಬಗ್ಗೆ ಅನೇಕ ಅಲ್ಲ ಸಲ್ಲದ ಮಾತುಗಳು ಆಡುವಂತವರಾಗಿದ್ದಾರೆ. ನಮ್ಮ ಜೀವಿತದಲ್ಲಿ ಮನಸಾಕ್ಷಿ ಇಲ್ಲ ಎಂಬುದಾಗಿ ನೋಡುವಾಗ ನಮ್ಮನ್ನು ಅನೇಕ ಜನರು ಈತನ ಜೀವಿತ ಏನಿದೆ, ಎಲ್ಲವೂ ನಶಿಸಿ ಹೋಗಿದೆ ಎಂಬುದಾಗಿ ಅನೇಕ ಜನರು ಮಾತನಾಡುವಂತವರಾಗಿದ್ದಾರೆ. ನಮ್ಮ ನಂಬಿಕೆ ನಿಷ್ಕಪಟವಾಗಿರುವಾಗ ಅನೇಕ ಜನರು ಹೇಳುವಂತವರಾಗಿದ್ದಾರೆ, ಈತನಲ್ಲಿ ಭರವಸೆ ಇಡುವುದು ಬೇಡ ಎಂಬುದಾಗಿ. ನಮ್ಮ ನಂಬಿಕೆ, ನಮ್ಮ ಒಂದು ಮನಸ್ಸಾಕ್ಷಿ, ಶುದ್ಧ ಹೃದಯ ಯೇಸು ಕ್ರಿಸ್ತನಂತಾಗಿರಬೇಕು. ಯಾಕೆ ಎಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನು ನಮ್ಮ ತಂದೆಯಾಗಿದ್ದಾನೆ. ಆತನ ಮಕ್ಕಳು ನಾವಾಗಿದ್ದೇವೆ. ಆತನ ಹಾಗೆ ನಾವು ಜೀವಿಸುವಂತವರಾಗಬೇಕು. ನಮ್ಮನ್ನು ಈ ಲೋಕದ ಜನರು ನೋಡುವಾಗ ನಮ್ಮ ವಿಷಯವಾಗಿ ಅವರು ತಿಳಿದುಕೊಳ್ಳುವುದಕ್ಕಾಗಿ ಅವರು ಪ್ರಯಾಸ ಪಡುವಾಗ, ನಮ್ಮ ಜೀವಿತವನ್ನು ಈ ಲೋಕದ ಜನರು ನೋಡುವಾಗ ಯೇಸು ಕ್ರಿಸ್ತನ ಪ್ರಕಾಶವ, ಯೇಸು ಕ್ರಿಸ್ತನ ಪ್ರಭಾವ ನಮ್ಮ ಜೀವಿತದ ಮೂಲಕ ಈ ಲೋಕದ ಜನರಿಗೆ ಅದು ಪ್ರಭಾವ ಬೀರುವಂತದ್ದಾಗಿದೆ. ನಮ್ಮ ಒಳ್ಳೆಯ ಹೃದಯ, ಒಳ್ಳೆಯ ಮನಸ್ಸಾಕ್ಷಿ, ನಿಷ್ಕಪಟವಾದ ನಂಬಿಕೆ, ನಮ್ಮ ಪ್ರೀತಿ ಈ ಲೋಕದ ಜನರು ನೋಡುವಾಗ ಅವರು ಯೇಸು ಕ್ರಿಸ್ತನ ನಮ್ಮ ಜೀವಿತದ ಮುಖಾಂತರ ತಿಳಿದುಕೊಳ್ಳುವಂತವರಾಗಿದ್ದಾರೆ. ಈ ಒಂದು ದಿನದಲ್ಲಿ ಲೋಕದಲ್ಲಿ ನಮ್ಮ ಜೀವಿತ ಯಾವ ರೀತಿಯಾಗಿದೆ? ದೇವರ ವಾಕ್ಯೋಪದೇಶದ ಗುರಿಯ ಪ್ರಕಾರವೇ ನಾವು ಜೀವಿಸುತ್ತಾ ಇದ್ದೇವಾ? ಈ ಸುಂದರ ಸಮಯವಾಗಿದೆ. ನಮ್ಮ ಹೃದಯವನ್ನು ಶುದ್ಧೀಕರಿಸಿಕೊಳ್ಳೋಣ. ನಮ್ಮ ಮನಸಾಕ್ಷಿಯನ್ನು ನಾವು ಕಾಪಾಡಿಕೊಳ್ಳೋಣ. ನಮ್ಮ ನಂಬಿಕೆಯನ್ನು ನಿಷ್ಕಪಟವಾದ ನಂಬಿಕೆಯಾಗಿ ನಾವು ಬದಲಾಯಿಸಿಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.